ಕೊಡಗು ಜಿಲ್ಲಾ ಪ್ರೌಢಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷ ಹಾಗೂ ಆಲೂರು ಸಿದ್ದಾಪುರ ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಸಿಟಿ ಸೋಮಶೇಖರ್ ವಯೋ ನಿವೃತ್ತಿ ಹೊಂದಿರುವ ಪ್ರಯುಕ್ತ ಮಂಗಳವಾರ ಶನಿವಾರ ಸಂತೆ ಆಲೂರು ಸಿದ್ದಾಪುರ ಪ್ರೌಢಶಾಲಾ ಸಭಾಂಗಣದಲ್ಲಿ ಜಿಲ್ಲಾ ಶಿಕ್ಷಕರ ಸಂಘ ಹಾಗೂ ಸೋಮಶೇಖರ್ ಅಭಿಮಾನಿ ಬಳಗ ಮತ್ತು ಆಲೂರು ಸಿದ್ದಾಪುರ ಪ್ರೌಢಶಾಲಾ ವತಿಯಿಂದ ಆಯೋಜನೆ ಮಾಡಿದ್ದ ಬೀಳ್ಕೊಡುಗೆ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸೋಮವಾರಪೇಟೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಭಾಗ್ಯಮ್ಮ ಮಾತನಾಡಿ, ಶಿಕ್ಷಣ ಇಲಾಖೆಯೊಂದಿಗೆ ಉತ್ತಮ ಒಡನಾಟ ಹೊಂದಿದ್ರು ಸೋಮಶೇಖರ್. ಶಿಕ್ಷಕರನ್ನ ಒಟ್ಟುಗೂಡಿಸಿ ಕೆಲಸ ಮಾಡ್ತಾ ಇದ್ರು. ಜಿಲ್ಲಾ ಅಧ್ಯಕ್ಷರಾಗಿ ಕೆಲಸ ಮಾಡುವುದು ಸುಲಭದ ಕೆಲಸ ಅಲ್ಲ, ಅದನ್ನ ಉತ್ತಮ ರೀತಿಯಲ್ಲಿ ಮಾಡಿದ್ದಾರೆ. ನಮ್ಮ ಇಲಾಖೆ ನೀಡುವ ಕೆಲಸವನ್ನ ಯಾವುದೇ ಯೋಚನೆ ಮಾಡದೆ ನಿರ್ವಹಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತೆ. ವಿವಿಧ ಭಾಗದಲ್ಲಿ ಕೆಲಸ ನಿರ್ವಹಿಸಿದ್ದಾರೆ. ಆಯಾ ಭಾಗದಲ್ಲಿ ಉತ್ತಮ ಜನಮನ್ನಣೆ ಹಾಗೂ ಮಕ್ಕಳ ಪ್ರೀತಿ ಗಳಿಸಿದ್ದಾರೆ. ಇಂತಹ ಶಿಕ್ಷಕರು ಹೆಚ್ಚು ಹೆಚ್ಚು ಬರಬೇಕೆಂದರು.
ಅದು ಒಂದು ಸುದಿನ ಅಂತ ನಾನಾದರೂ ಭಾವಿಸ್ಕೊಳ್ತೀನಿ. ಇವತ್ತಿನ ದಿನಮಾನಗಳಲ್ಲಿ ಭಾಳ ಕಷ್ಟ, ಹಲವಾರು ಸಂಘರ್ಷಗಳ ನಡುವೆ, ಹಲವಾರು ಸಮಸ್ಯೆಗಳ ನಡುವೆ ಶಿಕ್ಷಕರು ಕೆಲಸವನ್ನು ಮಾಡುವಂಥದ್ದು, ಮತ್ತು ಯಾವುದೇ ತೊಂದರೆ ಇಲ್ದಲೇ ವಯೋನಿವೃತ್ತಿಯನ್ನು ಹೊಂದುವಂಥದ್ದು, ಆರೋಗ್ಯದಿಂದ ಇರೋವಂಥದ್ದು, ಇವೆಲ್ಲವೂ ಕೂಡ ಇವತ್ತಿನ ಒಂದು ದಿನಮಾನದಲ್ಲಿ ಕಷ್ಟ. ಆದರೆ ಅಂಥ ಒಂದು ಸುದಿನ ಅಂತ ನಾನಾದರೂ ಭಾವಿಸ್ಕೊಳ್ತೀನಿ. ಜೊತೆಗೆ ಇಲಾಖೆಯ ಕಡೆಯಿಂದ ಹೇಳಬೇಕು ಅಂತ ಅಂದರೆ, ಇಲಾಖೆಯೊಟ್ಟಿಗೆ ಯಾವತ್ತೂ ಕೂಡ ಒಂದು ಪ್ರತಿನಿಧಿಯಾಗಿ ಉತ್ತಮವಾದಂತಹ ಒಂದು ವಾಗ್ಮಿ, ಭಾಳ ತಾಳ್ಮೆ ವ್ಯಕ್ತಿ, ಯಾವುದೇ ಸಂದರ್ಭಗಳಲ್ಲೂ ಕೂಡ ಇಲಾಖೆಯ ಜೊತೆ ಬೆನ್ನೆಲುಬಾಗಿ ನಿಂತ್ಕೊಂಡು ಎಲ್ಲರನ್ನ ಒಟ್ಟಾಗಿ ಸೇರಿಸ್ಕೊಳ್ಳೋದ್ರ ಮೂಲಕ, ಶಿಕ್ಷಕರೊಂದಿಗೆ ಒಂದು ಆತ್ಮೀಯ ಬಾಂಧವ್ಯವನ್ನು ಇಟ್ಕೊಳ್ಳೋದ್ರ ಮೂಲಕ, ಮತ್ತು ಸಂಘ ಸಂಸ್ಥೆಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಣೆಯನ್ನು ಮಾಡೋದ್ರ ಮೂಲಕ, ಇಲಾಖೆ ಕೆಲಸಗಳನ್ನು ಪ್ರತಿ ಹಂತದಲ್ಲೂ ಕೂಡ ಸ್ಪಂದಿಸೋದ್ರ ಮೂಲಕ ಒಂದು ಒಳ್ಳೆಯ ಕೆಲಸವನ್ನು ಮಾಡಿಕೊಂಡು ಬಂದು, ನಾನು ಇಲ್ಲಿಗೆ ಬಂದು ಹೆಚ್ಚು ಕಮ್ಮಿ ಒಂದೂವರೆ ವರ್ಷ ಆಯಿತು. ನನ್ನ ಒಂದು ಪ್ರತಿ ಹಂತದ ಕೆಲಸಗಳಲ್ಲಿ ಸಹಕಾರವನ್ನು ಮಾಡಿಕೊಂಡು ಇಲಾಖೆಯೊಂದಿಗೆ ಒಂದು ಒಳ್ಳೆಯ ಬಾಂಧವ್ಯವನ್ನು ಇಟ್ಕೊಂಡು ನನ್ನೊಟ್ಟಿಗೆ ಇದ್ದಂಥವರು. ಇವರ ಒಂದು ಏನು ಸಹಕಾರ ಹೀಗೆ ಮುಂದುವರಿಲಿ ಅಂತ ನಾನು ಕೇಳ್ಕೊಳ್ತೀನಿ ಅವರಲ್ಲಿ. ಯಾಕೆ ಅಂತ ಅಂದರೆ, ಪ್ರತಿ ಅಧಿಕಾರಿಗಳು ಉತ್ತಮವಾಗಿ ಕೆಲಸವನ್ನು ಮಾಡಬೇಕು ಅಂತ ಅಂದರೆ ಸಂಘ ಸಂಸ್ಥೆಯವರ ಸಹಕಾರ ಅತಿ ಮುಖ್ಯ ಆಗಿರುತ್ತೆ. ಆ ಒಂದು ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ. ಮುಂದೆ ಇರುವಂತಹ ಎಲ್ಲ ಸಂಘದ ಪ್ರತಿನಿಧಿಗಳಿಗೆ ಒಂದು ಮಾಹಿತಿಯನ್ನು ನೀಡೋದ್ರ ಮೂಲಕ ಮತ್ತು ಸಹಕಾರವನ್ನು ಹೇಗೆ ಕೊಡೋದು ಅನ್ನೋದನ್ನು ತನ್ನ ಮೂಲಕ ತಿಳಿಸೋದ್ರ ಮೂಲಕ ಯಾವತ್ತೂ ಕೂಡ ಇಲಾಖೆಯೊಟ್ಟಿಗೆ ಇರಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತು ಪ್ರತಿ ಹಂತದಲ್ಲಿ ಈಗ ಪರೀಕ್ಷೆ ಮಾಡಬೇಕು, ಆ ಒಂದು ಸಬ್ಜೆಕ್ಟ್ ಫೋರಮನ್ನು ಮಾಡಬೇಕು, ಶಿಕ್ಷಕರನ್ನು ಒಟ್ಟಿಗೆ ಸೇರಿಸಬೇಕು, ಅವರಿಗೆ ಮಾರ್ಗದರ್ಶನವನ್ನು ಮಾಡಬೇಕು ಅನ್ನೋ ಒಂದು ಪ್ರತಿ ಹಂತದಲ್ಲಿ ತನ್ನದೇ ಆದಂಥ ಸಹಕಾರವನ್ನು ಕೊಟ್ಕೊಂಡು ಬಂದಂಥವ್ರು. ಶಿಕ್ಷಕರಿಗೆ ಒಂದು ಊಟದ ವ್ಯವಸ್ಥೆಗಳಾಗಿರ್ಬೋದು, ಕಾಫಿ ಟೀ ವ್ಯವಸ್ಥೆ ಆಗಿರ್ಬೋದು, ಯಾವತ್ತೂ ಕೂಡ ಹಣಕಾಸಿಗೆ ಅವರು ಯೋಚನೆಯನ್ನು ಮಾಡಿದಂಥವ್ರಲ್ಲ. ಸಂಘ ಅಂತ ಅಂದರೆ ಕೈ ಬಿಚ್ಚಿ ಕೆಲಸವನ್ನು ಮಾಡೋ ಅಂಥವ್ರು, ಮನ ಬಿಚ್ಚಿ ಎಲ್ಲರೊಂದಿಗೆ ಹೊಂದ್ಕೊಂಡು ಎಲ್ಲರನ್ನ ಒಂದು ಸಮ್ಮಿಲನ ಮಾಡ್ತಾ ಇದ್ದಂತಹ ಒಂದು ವ್ಯಕ್ತಿತ್ವ ಸೋಮಶೇಖರ್ ಅವ್ರದ್ದು. ಹಾಗಾಗಿ ಅವರ ಒಂದು ಸೇವೆ ಈ ಒಂದು ಜಿಲ್ಲೆಯಲ್ಲಿ ಉತ್ತಮವಾಗಿ ಕೆಲಸವನ್ನು ಮಾಡ್ಕೊಂಡು ಬಂದಿರೋ ಅಂಥದ್ದು. ಕೊನೆಯ ಅವಧಿಯಲ್ಲಿ ಸುಮಾರು ಎರಡು ವರ್ಷ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಜಾಗಕ್ಕೆ ಬಂದಿರೋ ಅಂಥದ್ದು ಎರಡು ವರ್ಷನಾ? ಎರಡು ವರ್ಷದಿಂದ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ಕೊಂಡು ಬಂದು ಒಂದು ಅವರಿನ್ನೂ ಮಾಡಬೇಕಾಗಿದ್ದಂಥ ಕೆಲಸವನ್ನು ಪೂರ್ಣಗೊಳಿಸ್ಲಿಕ್ಕೆ ಆಗಿಲ್ಲ ಅಂತ ಅಂದ್ಕೊಳ್ತೀನಿ. ಅವ್ರಿಗೆ ಒಂದು ಕನಸಿತ್ತು, ಈಗಾಗಲೇ ಹೊಸ ಬಿಲ್ಡಿಂಗು ಮೇಲ್ಗಡೆ ಒಂದು ಆಗಿತ್ತು, ಅಲ್ಲಿಗೆ ಶಿಫ್ಟ್ ಮಾಡಬೇಕು ಅನ್ನೋವಂಥದ್ದು, ಒಂದು ತರಗತಿಗಳನ್ನು ಅಲ್ಲಿಗೆ ಶಿಫ್ಟ್ ಮಾಡಿಕೊಂಡು ಕೆಲಸವನ್ನು ಮಾಡಿಸ್ಬೇಕು ಅನ್ನೋವಂಥದ್ದಿತ್ತು. ಅದನ್ನು ಅವ್ರ ಕೈಲಿ ಮಾಡಲಿಕ್ಕೆ ಸಮಯದ ಅಭಾವ ಆಯಿತು ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಅಲ್ಲಿನ್ನೂ ಶೌಚಾಲಯ ವ್ಯವಸ್ಥೆ ಆಗಿರಲಿಲ್ಲ. ಹಾಗಾಗಿ ಅಂಥ ಒಂದು ಕೆಲಸಗಳಲ್ಲಿ ಇಲ್ಲಿಯ ಶಿಕ್ಷಕರಿಗೆ ಸ್ಥಳೀಯವಾಗಿ ಒಂದು ಸಹಕಾರವನ್ನು ನೀಡೋದ್ರ ಮೂಲಕ ಅದನ್ನು ಪೂರ್ಣಗೊಳಿಸಿ ಅಂತ ನಾನು ಅವರಲ್ಲಿ ಕೇಳ್ಕೊಳ್ತೀನಿ. ಮತ್ತು ಇಲಾಖೆಯೊಟ್ಟಿಗೆ ಏನು ಒಂದು ಸಂಬಂಧಗಳಿತ್ತು, ಇದೇ ಸಂಬಂಧಗಳಲ್ಲಿ ಯಾವತ್ತೂ ಕೂಡ ನೀವು ಇರಿ, ಇಲಾಖೆ ಅದನ್ನು ಬಯಸುತ್ತೆ ಅಂತ ಹೇಳಿ.
ಡ್ಯೂಟಿಯನ್ನು ಅಂದರೆ ಮಕ್ಕಳಿಗೆ ಪಾಠ ಮಾಡುವಂಥದ್ದನ್ನು ಗೊತ್ತಿದೆ. ಪರಿಹಾರ ಬೋಧನೆ ಅಂತ ಅರ್ಥ ನಾನು ಬಿಡಿಸಿ ಹೇಳೋದಿಲ್ಲ ಇವಾಗ. ಆ ಅವರ ವಿರುದ್ಧವಾಗಿ ಹೋರಾಟಕ್ಕೆ ಕರೆ ಕೊಟ್ಟರು. ನಾನು ಕೂಡ ಬಂದೆ. ಎರಡು ಸಾವಿರದ ಏಳು ಎಂಟು ಎಂಟರ ಅವಧಿಯದು. ಮಡಿಕೇರಿಯಲ್ಲಿ ಶಿಕ್ಷಕ ಸಮುದಾಯದವರೆಲ್ಲ ಸೇರಿದ್ದಾರೆ ಒಂದು ಕಡೆ, ಡಿ ಡಿ ಪಿ ಆಫೀಸ್ ಮುಂದೆ. ಅಪಾರ ಶಿಕ್ಷಕರು ಬಂದಿದ್ರು ಅವತ್ತು, ಭಾಳ ವಿಶೇಷ. ನಮ್ಮ ಕೊಡಗಿನ ಬಹುತೇಕ ಪ್ರೌಢಶಾಲಾ ಶಿಕ್ಷಕರು ಅವತ್ತು ನೆರೆದಿದ್ದು, ಸಮಾಗಮಗೊಂಡಿದ್ದು ನನಗೆ ಭಾಳ ಸಂತೋಷವಾಯಿತು, ಆಶ್ಚರ್ಯನೂ ಕೂಡ ಆಯಿತು. ಅಲ್ಲಿ ಆ ಹೋರಾಟದ ನೇತೃತ್ವ ವಹಿಸಿದವರು ಯಾರು ಅಂತ ಅದು ಮುಖ್ಯ. ಇಲ್ಲಿ ಆ ಹೋರಾಟದ ನೇತೃತ್ವವನ್ನು ವಹಿಸಿದವರು ಏನಿಲ್ಲ, ನಮ್ಮ ಕಣ್ಮುಂದೆ ರಾರಾಜಿಸ್ತಾ ಇರ್ತಕ್ಕಂಥ ಇವತ್ತಿನ ಕೇಂದ್ರ ಬಿಂದುವಾಗಿರ್ತಕ್ಕಂಥ ನಮ್ಮ ಕೊಡಗು ಜಿಲ್ಲಾ ಪ್ರೌಢಶಾಲಾ ಸಹ ಶಿಕ್ಷಕ ಸಂಘದ ಇವತ್ತಿನ ಕೊನೆಯ ಅಧ್ಯಕ್ಷರಾಗಿ ಈ ದಿನದ ಅಧ್ಯಕ್ಷ ಸ್ಥಾನಕ್ಕೆ ಅಧ್ಯಕ್ಷ ಸ್ಥಾನವನ್ನು ಕೊನೆಯ ದಿನವನ್ನಾಗಿ ನಿರ್ವಹಿಸುವಂತಹ ನಮ್ಮೆಲ್ಲರ ಪ್ರೀತಿಯ ಸಿ ಟಿ ಸೋಮಶೇಖರ್ ಅವರು, ಸೋಮಣ್ಣವರು ಅಲ್ಲಿ ಡಿ ಡಿ ಪಿಯನ್ನು ಅಲ್ಲಿ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಾ ಇದ್ದ ರೀತಿ ಇತ್ತಲ್ಲ, ಆ ಹೋರಾಟದ ಕೆಚ್ಚದೆ ಇತ್ತಲ್ಲ, ಅದು ನನ್ನನ್ನು ಆಕರ್ಷಿಸ್ತು. ಆ ಎಂಥ ಹೋರಾ, ಯಾವ ರೀತಿ ಮನೋಭಾವನೆಯಿಂದ ಶಿಕ್ಷಕರ ಧ್ವನಿಯಾಗಿ ಅಧಿಕಾರಿಗಳು ಮತ್ತೊಂದು ಯಾವುದನ್ನು ಲೆಕ್ಕಕ್ಕೆ ತಗೊಳ್ಳದೇ ನ್ಯಾಯ ಬೇಕು, ಶಿಕ್ಷಕರಿಗೆ ಒಳ್ಳೆಯದಾಗಬೇಕು ಅಂತ ಈ ರೀತಿಯಾದ ಹೋರಾಟ ಇದೆಯಲ್ಲ, ಅದು ಪ್ರತಿಯೊಬ್ಬರ ಮನವನ್ನು ಮುಟ್ತದೆ. ಆಗ ಆ ಹೋರಾಟವನ್ನು ನೋಡಿ ನನಗೂ ಕೂಡ ಸಂಘಕ್ಕೆ ಬರಬೇಕು ಅಂತ ತುಡಿತಾ ಇತ್ತು, ಮನಸ್ಸಿಚ್ಛೆ ಆಯಿತು.
ಆಗ ನಾನು ಎರಡು ಸಾವಿರದ ಎಂಟನೇ ಇಸ್ವಿಗೆ ನಮ್ಮ ಪ್ರೌಢಶಾಲಾ ಸಹ ಶಿಕ್ಷಕನಾಗಿ ಜಾಯ್ನ್ ಆದೆ. ಉಪಾಧ್ಯಕ್ಷನಾಗಿ ಕಾರ್ಯವನ್ನು ನಿರ್ವಹಿಸಲಿಕ್ಕೆ.
ಅವರು ಅದಕ್ಕೆ ಅವ್ರು ರಿಟೈರ್ಡ್ ಆಗಬೇಕು, ಆ ಸ್ಥಾನ ಬೇರೆಯವ್ರು ಬಿಡಬೇಕು, ಅಲ್ಲಿವ್ರಿಗೆ ಯಾರು ಬರಲ್ಲ, ಅಷ್ಟು ಚೆನ್ನಾಗಿ ಅವ್ರು ಕೆಲಸ ಮಾಡ್ತೀರಾ ಅಂತ ಅವರು ಕೂಡ ನನಗೆ ಹೇಳ್ತಿದ್ರು. ಅದೇ ನಿಜವಾಗ್ಲೂ ಕೂಡ ನಾನು ಅವತ್ತಿಂದ ಗಮನಿಸಿದ್ದು ಕೂಡ ಹಾಗೇನೆ. ಅವರು ನನಗೆ ಬಹಳ ಆತ್ಮೀಯರು, ತುಂಬ ನನಗೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲ ಹೇಳ್ದಾಗೆ ನಿವೃತ್ತಿ ಇಷ್ಟು ಬೇಗ ಆಗಬಾರ್ದಾಗಿತ್ತು, ಆದರೆ ಏನು ಅದು ನಿಯಮ ಇದ್ದೇ ಇರುತ್ತೆ. ಅದು ನಿವೃತ್ತಿ ಆದ ನಂತರ ಕೆಲವು ಸಾಮಾಜಿಕ ಅಥವಾ ಬೇರೆ ಬೇರೆ ಒಳ್ಳೆ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳೋದಕ್ಕೆ ಅವರಿಗೆ ಅನುಕೂಲ ಕೂಡ ಆಗಲಿ ಅಂತ ಒಂದು ನಮಗೆ ಆಶಯ ಜೊತೆಗೆ ಅವರು ನಿವೃತ್ತಿ ಆಗಿದ್ದೀನಿ ಅಂತೇಳಿ ಯಾವುದೇ ಒಂದು ಬೇರೆ ಸ್ವಂತ ತೋಟ ಕೆಲಸ ಮತ್ತೊಂದು ಕೆಲಸಕ್ಕೆ ಹೋಗೋದ್ರ ಬದಲು ಜೊತೆಗೆ ಹವ್ಯಾಸಿಯಾಗಿ ನಮ್ಮ ಜೊತೆ ಮತ್ತು ಎಲ್ಲ ಒಂದು ಸಾಹಿತ್ಯ ಕಾರ್ಯಕ್ರಮಗಳ ಜೊತೆ ಸೇರಿಕೊಂಡು ಉಳಿದಂಥ ಒಂದು ಸೇವೆಯನ್ನು ಸಲ್ಲಿಸಲಿ ಅನ್ನೋ ಒಂದು.
ನಾಗೇಶ್ ಸರ್ ಮತ್ತು ಅಂಡ್ರಂಗಿ ನಾಗರಾಜ್ ಇವರೆಲ್ಲರೂ ಕೂಡ ಕನ್ನಡ ಸಿರಿ ಬಳಗದಲ್ಲಿ ಬಹಳ ಸಕ್ರಿಯರಾಗಿರ್ತಕ್ಕಂಥವ್ರು. ಆ ಸಂಸ್ಥೆ ವತಿಯಿಂದ ಒಂದು ಗೌರವ.
ಅಷ್ಟೇ ಜಗತ್ತಿಗೆ ಬೆಳಕನ್ನು ಕೊಟ್ಟು ತಾನು ಸವಿಯುತ್ತಲ್ಲ ಯಾವುದೇ ಸಂಘಟಕರು, ಅದರ ಗುಂಪಿನಲ್ಲಿ ಸೋಮಣ್ಣವರು ಕೂಡ ಒಬ್ಬರು. ಯಾಕೆ ಅಂತ ಹೇಳಿದರೆ ಸಂಘಟನೆಯನ್ನು ನಿರ್ವಹಣೆ ಮಾಡೋದು ಇದೆಯಲ್ಲ, ತುಂಬ ಕಷ್ಟದ ಕೆಲಸ. ಸಂಘಟನೆಯ ಜೊತೆ ಜೊತೆಯಲ್ಲಿ ಅವ್ರಿಗೆ ಬಹಳ ಜವಾಬ್ದಾರಿಯುತವಾದಂಥ ಕೆಲಸಗಳಿದ್ವು. ಒಂದು ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡಿದ್ದಾರೆ, ಶಿಕ್ಷಕರಾಗಿ ಕೆಲಸ ಮಾಡಿದ್ದಾರೆ. ನೋಡಿ, ಮಜಲುಗಳು ಬೇರೆ ಬೇರೆ, ಮಜಲುಗಳು ಬೇರೆ ಬೇರೆ. ಒಂದು ಕಡೆ ಶಿಕ್ಷಕರಾಗಿ ಯಾವುದೇ ಕಪ್ಪು ಚುಕ್ಕೆ ಬರದಂತೆ ಸುಮಾರು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸೋದು ನಿಜಕ್ಕೂ ಕೂಡ ಒಂದು ಸವಾಲಿನ ಕೆಲಸ. ಅದು ಅಪಹಾಸ್ಯವಾಗಿ ನಾವು ಶಿಕ್ಷಕ ವೃತ್ತಿಯನ್ನು ನಿಭಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಕಳಂಕ ಇಲ್ಲದೆ, ಯಾವುದೇ ರೀತಿಯ ಮಕ್ಕಳಿಗೆ ಅನ್ಯಾಯ ಮಾಡದೆ, ಯಾರಿಗೂ ಕೂಡ ನಮ್ಮ ನಂಬಿರ್ತಕ್ಕಂಥ ಸಂಸ್ಥೆಗೆ ಅನ್ಯಾಯ ಮಾಡದೆ ಆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಯಶಸ್ಸನ್ನು ಕಂಡಿದ್ದಾರೆ. ಅನೇಕ ವಿದ್ಯಾರ್ಥಿಗಳನ್ನು ಉತ್ತಮವಾದಂಥ ಒಳ್ಳೆ ಸತ್ಪ್ರಜೆಗಳನ್ನಾಗಿ ನಿರ್ಮಾಣ ಮಾಡುವಲ್ಲಿ ಅವರ ಪಾತ್ರ ಇದೆ, ಅದನ್ನು ನಿರ್ವಹಿಸಿದ್ದಾರೆ. ಮುಖ್ಯ ಶಿಕ್ಷಕರಾಗಿ ಎಲ್ಲರಿಗೂ ಕೂಡ ಸಿಗಬೇಕಾದಂಥ ಸೌಲಭ್ಯಗಳನ್ನು ಕೊಡಿಸಿದ್ದಾರೆ. ಎಲ್ಲವನ್ನು ಕೂಡ ನಿರ್ವಹಣೆ ಮಾಡಿದ್ದಾರೆ. ಅದರಲ್ಲೂ ಕೂಡ ಯಶಸ್ಸನ್ನು ಕಂಡಿದ್ದಾರೆ. ಇನ್ನು ಸಂಘಟನೆಗೆ ಬಂದಾಗ ನಾನು ಹೆಚ್ಚು ಹೇಳೋದಿಲ್ಲ. ನಾವು ಅಲ್ಲಿಂದ ಯಾಕೆ ಇಲ್ಲಿ ಹುಡ್ಕೊಂಡ್ ಬಂದಿದ್ದೀವಿ ಅಂತ ಹೇಳಿದರೆ, ಸೋಮಣ್ಣವರು ಸೋಮಣ್ಣನವರು ಕೇಂದ್ರ ಸಂಘಕ್ಕೆ ಅವರು ಕೊಟ್ಟಂಥ ಬೆಂಬಲ ಇತ್ತಲ್ಲ, ಆ ಬೆಂಬಲದ ಹಾದಿ ಮತ್ತೆ ಮರಳಿ ನಮ್ಮನ್ನು ಇಲ್ಲಿಗೆ ಬರಂಗೆ ಮಾಡಿದೆ.
ಮಂಜಣ್ಣವರ ಒಂದು ಸಮಯದಲ್ಲಿ ನಮ್ಮ ರಾಜ್ಯ ಕಾರ್ಯಕಾರಿಣಿಗಳ ಅದೊಂದು ಮಾದರಿ ಆಗಿರ್ತಿತ್ತು ಪ್ರತಿ ಸಂಘಟನೆಗಳಿಗೂ. ಎಲ್ಲ ಆಲ್ಮೋಸ್ಟ್ ಆಲ್ ಏನು ನಮ್ಮ ಇದರಿಂದ ಗೆಲ್ತಾರೆ ಹನ್ನೆ ಎಂಟರಿಂದ ಹನ್ನೆರಡು ಜನ ಎಮ್ ಎಲ್ ಸಿಗಳು, ಹೆಚ್ಚು ಕಡಿಮೆ ನೈಂಟಿ ಪರ್ಸೆಂಟ್ ಎಮ್ ಎಲ್ ಸಿಗಳು ಅವತ್ತು ಹಾಜರಿರ್ತಿದ್ರು ಅಲ್ವಾ ಸರ್? ಆಯಾ ಕ್ಷೇತ್ರಗಳ ಪ್ರತಿನಿಧಿಸ್ತಕ್ಕಂಥವ್ರು ಆಲ್ಮೋಸ್ಟ್ ಆಲ್ ಯಾವುದೋ ಒಂದು ಸರಿ ಮಿಸ್ ಆದರೆ ಆ ಇಲಾಖೆ ಮಂತ್ರಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿರ್ತಿದ್ರು. ಆ ಸಮಸ್ಯೆಗಳನ್ನು ನಮ್ಮ ಸೋಮಣ್ಣ ಒಂದು ಒಂದು ಆ ಕೊಡಗಿನ ಒಂದು ಯಾವ್ದಾದ್ರು ಒಂದು ಶಾಲೆಯ ಒಂದು ಸಣ್ಣ ಸಮಸ್ಯೆ ಸಿಕ್ಕಿದ್ರೆ, ಒಂದು ಶಿಕ್ಷಕರ ಒಂದು ಸಣ್ಣ ಸಿಕ್ಕಿದ್ರೆ ಅದನ್ನು ಎಷ್ಟು ನೀಟಾಗಿ ಯೂನಿವರ್ಲೈಸ್ ಮಾಡ್ತಿದ್ರು ಯೂನಿವರ್ಸಲೈಸ್ ಮಾಡ್ತಿದ್ರು ಅಂತ ಹೇಳಿದ್ರೆ, ಅದು ರಾಜ್ಯದ ಪ್ರತಿಯೊಬ್ಬರ ಸಮಸ್ಯೆಯಾಗಿ ಹೊರಬಿಂಬತಕ್ಕಂಥ ಒಂದು ಕೆಲಸವನ್ನ ಬಹಳ ಅಚ್ಚುಕಟ್ಟಾಗಿ ನಮ್ಮಂಥ ಜೂನಿಯರ್ಸಿಗೆ ಬಹಳ ಮಾದರಿಯಾಗಿ ಅದನ್ನು ಪ್ರತಿಬಿಂಬಿಸುವಲ್ಲಿ ಬಹಳ ಯಶಸ್ವಿ ಆಗ್ತಿದ್ರು ಸೋಮಣ್ಣವರು.
ಕೊಡಗು ಜಿಲ್ಲಾ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಕಾರ್ಯದರ್ಶಿ ಕುಮಾರ್, ನಿಕಟಪೂರ್ವ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷ ಮಂಜುನಾಥ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ದೇವರಾಜಗೌಡ, ಹಾಸನ ಜಿಲ್ಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಬಸವರಾಜ್, ಕೊಡಗು ಜಿಲ್ಲಾ ಉಪನ್ಯಾಸಕರ ಸಂಘದ ಜಿಲ್ಲಾಧ್ಯಕ್ಷ ಫಿಲಿಪಸ್ ಕೂಡಿಗೆ ಡಯಟ್ ಹಿರಿಯ ಉಪನ್ಯಾಸಕಿ ಪುಷ್ಪ, ಕನ್ನಡ ಸಿರಿಬಳಗದ ಜಿಲ್ಲಾಧ್ಯಕ್ಷ ಲೋಕೇಶ್ ಸಾಗರ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.